ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಸಮಾಜದಲ್ಲಿ ಮತ್ತು ಧರ್ಮಗ್ರಂಥಗಳಲ್ಲಿ ಕಂಡುಬರುವ ಒಂದು ಪ್ರಮುಖ ವಿಷಯದ ಬಗ್ಗೆ ಚರ್ಚಿಸಲಿದ್ದೇವೆ. ಅದುವೇ ಪ್ರಾಣಿ ಬಲಿ. ದೇವರು ಪ್ರಾಣಿಗಳನ್ನು ಬಲಿ ಕೇಳುತ್ತಾನೆಯೇ? ಯೇಸು ಕ್ರಿಸ್ತರು ಬಲಿಯಾಗಿದ್ದು ಏಕೆ? ಈ ಎಲ್ಲ ಪ್ರಶ್ನೆಗಳಿಗೆ ಸತ್ಯವೇದ ಮತ್ತು ವಿಜ್ಞಾನದ ದೃಷ್ಟಿಕೋನದಿಂದ ಉತ್ತರ ಇಲ್ಲಿದೆ. ಪ್ರಶ್ನೆ ಒಂದು, ಪ್ರಾಣಿ ಬಲಿಗಳನ್ನು ಏಕೆ ನೀಡಲಾಗುತ್ತಿತ್ತು? ಹಳೆಯ ಕಾಲದಲ್ಲಿ ಮನುಷ್ಯನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಿ ಪ್ರಾಣಿಗಳನ್ನು ಬಲಿ ನೀಡಲಾಗುತ್ತಿತ್ತು. ಸತ್ಯವೇದದ ಪ್ರಕಾರ ರಕ್ತ ಸುರಿಸದೆ ಪಾಪಕ್ಷಮೆ ಇಲ್ಲ. ಇಬ್ರಿಯ ಒಂಬತ್ತು ಇಪ್ಪತ್ತೆರಡು. ಪಾಪದ ಸಂಬಳ ಮರಣವಾಗಿರುವುದರಿಂದ ಮನುಷ್ಯನ ಬದಲಿಗೆ ಒಂದು ನಿರ್ದೋಷಿ ಪ್ರಾಣಿಯನ್ನು ಬಲಿ ಕೊಡುವುದು ಅಂದಿನ ಸಂಪ್ರದಾಯವಾಗಿತ್ತು. ಪ್ರಶ್ನೆ ಎರಡು, ದೇವರು ನನ್ನ ಹೆಸರಿನಲ್ಲಿ ಕೊಲ್ಲಿ ಎಂದು ಹೇಳುತ್ತಾನೆಯೇ? ಸತ್ಯವೇದದ ಹಳೆಯ ಒಡಂಬಡಿಕೆಯಲ್ಲಿ ಇಸ್ರಾಯೇಲ್ಯರಿಗೆ ಕೆಲವು ಬಲಿಪೀಠದ ನಿಯಮಗಳನ್ನು ನೀಡಲಾಗಿತ್ತು. ಆದರೆ ದೇವರು ಪ್ರಾಣಿಗಳ ರಕ್ತವನ್ನು ಕುಡಿಯುವವನಲ್ಲ ಅಥವಾ ಅದರಿಂದ ಹಸಿವು ನೀಗಿಸಿಕೊಳ್ಳುವವನಲ್ಲ. ಕೀರ್ತನೆ ಐವತ್ತು ಹದಿಮೂರರಲ್ಲಿ ದೇವರು ಹೇಳುತ್ತಾನೆ, ನಾನು ಎತ್ತುಗಳ ಮಾಂಸವನ್ನು ತಿನ್ನುವವನೋ, ಹೋತಗಳ ರಕ್ತವನ್ನು ಕುಡಿಯುವವನೋ? ಅಂದರೆ ದೇವರು ಬಯಸುವುದು ಪ್ರಾಣಿ ಬಲಿಯನ್ನಲ್ಲ, ಬದಲಾಗಿ ಮನುಷ್ಯನ ಪಶ್ಚಾತ್ತಾಪ ಮತ್ತು ವಿಧೇಯತೆಯನ್ನು. ಪ್ರಶ್ನೆ ಮೂರು, ದೇವರಿಗೆ ಕರುಣೆ ಇರುವುದಿಲ್ಲವೇ? ದೇವರು ಅತ್ಯಂತ ಕರುಣಾಮಯಿ. ಪ್ರಾಣಿ ಬಲಿಯು ಮನುಷ್ಯನಿಗೆ ಪಾಪದ ಗಂಭೀರತೆಯನ್ನು ತೋರಿಸಲು ಒಂದು ಸಾಂಕೇತಿಕ ಕ್ರಮವಾಗಿತ್ತು. ಒಂದು ಜೀವದ ಬದಲಿಗೆ ಇನ್ನೊಂದು ಜೀವ ಹೋಗುತ್ತಿದೆ ಎಂಬ ಭಯ ಮತ್ತು ಭಕ್ತಿ ಮನುಷ್ಯನಲ್ಲಿ ಬರಲಿ ಎಂಬುದು ಇದರ ಉದ್ದೇಶವಾಗಿತ್ತು. ಆದರೆ ಕಾಲಕ್ರಮೇಣ ಮನುಷ್ಯ ಇದನ್ನು ಕೇವಲ ಒಂದು ಆಚರಣೆಯನ್ನಾಗಿ ಮಾಡಿಕೊಂಡಾಗ ದೇವರು ಅದನ್ನು ಇಷ್ಟಪಡಲಿಲ್ಲ. ಪ್ರಶ್ನೆ ನಾಲ್ಕು, ಹಿಂದಿನ ಭಕ್ತರು ಬಲಿ ಕೊಡುತ್ತಿದ್ದರೆ? ಹೌದು, ಹಳೆಯ ಒಡಂಬಡಿಕೆಯ ಕಾಲದಲ್ಲಿ ಅಬ್ರಹಾಮ, ನೋಹ, ಮೋಶೆಯಂಥ ಭಕ್ತರು ಪ್ರಾಣಿ ಬಲಿಗಳನ್ನು ಸಮರ್ಪಿಸುತ್ತಿದ್ದರು. ಆದರೆ ಅವರು ಅದನ್ನು ದೇವರಿಗೆ ನೀಡುವ ಗೌರವ ಮತ್ತು ತಮ್ಮ ಪಾಪದ ಒಪ್ಪಿಗೆಯ ಸಂಕೇತವಾಗಿ ಮಾಡುತ್ತಿದ್ದರು. ಪ್ರಶ್ನೆ ಐದು, ವಿಜ್ಞಾನ ಮತ್ತು ಸತ್ಯವೇದ ಏನು ಹೇಳುತ್ತದೆ? ಇದರ ಬಗ್ಗೆ ವಿಜ್ಞಾನ ವಿಜ್ಞಾನದ ಪ್ರಕಾರ ಪರಿಸರ ವ್ಯವಸ್ಥೆಯಲ್ಲಿ ಜೀವ ಸರಪಳಿ ಇದೆ. ಆದರೆ ಧಾರ್ಮಿಕ ಬಲಿಯು ಯಾವುದೇ ವೈಜ್ಞಾನಿಕ ಕಾರಣಕ್ಕಿಂತ ಹೆಚ್ಚಾಗಿ ಸಾಂಪ್ರದಾಯಿಕ ನಂಬಿಕೆಯ ಮೇಲೆ ನಿಂತಿದೆ. ಸತ್ಯವೇದ ಏನು ಹೇಳುತ್ತದೆ ನೋಡೋಣ. ಸತ್ಯವೇದವು ಹೇಳುವಂತೆ ಪ್ರಾಣಿ ಬಲಿಗಳು ಕೇವಲ ತಾತ್ಕಾಲಿಕವಾಗಿದ್ದವು. ಅವು ಮುಂಬರುವ ಪರಿಪೂರ್ಣ ಬಲಿಯಾದ ಯೇಸು ಕ್ರಿಸ್ತನಿಗೆ ಮುನ್ಸೂಚನೆಯಾಗಿದ್ದವು. ಪ್ರಶ್ನೆ ಆರು, ಯೇಸು ಕ್ರಿಸ್ತರನ್ನು ಬಲಿ ಕೊಟ್ಟಿದ್ದು ಯಾರು?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಯೇಸು ಕ್ರಿಸ್ತರನ್ನು ಕೇವಲ ಮನುಷ್ಯರು ಕೊಂದಿ ಕೊಂದಿದ್ದಿಲ್ಲ. ಸತ್ಯವೇದದ ಪ್ರಕಾರ ದೇವರು ಲೋಕದ ಮೇಲಿನ ಪ್ರೀತಿಯಿಂದ ತನ್ನ ಒಬ್ಬನೇ ಮಗನನ್ನು ಲೋಕದ ಪಾಪಕ್ಕಾಗಿ ಬಲಿಯಾಗಲು ಒಪ್ಪಿಸಿಕೊಟ್ಟನು. ಯೋಹಾನ ಮೂರು ಹದಿನಾರು. ಯೇಸು ಕ್ರಿಸ್ತರು ತಾನಾಗಿಯೇ ತನ್ನ ಪ್ರಾಣವನ್ನು ನೀಡಿದರು. ಅವರು ಲೋಕದ ಪಾಪವನ್ನು ಹೊತ್ತುಕೊಂಡು ಹೋಗುವ ದೇವರ ಕುರಿಮರಿ ಎಂದು ಕರೆಯಲ್ಪಟ್ಟಿದ್ದಾರೆ. ಪ್ರಶ್ನೆ ಏಳು, ಪ್ರಾರ್ಥನೆ ಕೇಳುತ್ತಾನ ಅಥವಾ ಬಲಿ ಬೇಕಾ? ಯೇಸು ಕ್ರಿಸ್ತರು ಒಮ್ಮೆ ಬಲಿಯಾದ ಮೇಲೆ ಈಗ ಯಾವುದೇ ಪ್ರಾಣಿ ಬಲಿಯ ಅಗತ್ಯವಿಲ್ಲ. ಸತ್ಯವೇದ ಹೇಳುವಂತೆ ದೇವರು ಒಡೆಯಲ್ಪಟ್ಟ ಮನಸ್ಸನ್ನೇ ಇಷ್ಟಪಡುತ್ತಾನೆ. ನಾವು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ ಮತ್ತು ನಮ್ಮ ತಪ್ಪುಗಳನ್ನು ತಿದ್ದಿಕೊಂಡರೆ ದೇವರು ನಮ್ಮ ಮೊರೆಯನ್ನು ಖಂಡಿತ ಕೇಳುತ್ತಾನೆ. ಇಂದು ಪ್ರಾಣಿ ಬಲಿಗಿಂತ ಸ್ತುತಿ ಬಲಿ, ದೇವರಿಗೆ ವಂದನೆ ಸಲ್ಲಿಸುವುದು ಮುಖ್ಯ. ಪ್ರಶ್ನೆ ಎಂಟು, ದೇವದೂತರನ್ನು ಕಳಿಸಿ ತನ್ನ ಮಗನನ್ನು ಉಳಿಸಬಹುದಿತ್ತಲ್ಲವೇ? ಖಂಡಿತವಾಗಿ. ಯೇಸುಕ್ರಿಸ್ತರು ಹೇಳಿದ್ದಾರೆ, ನಾನು ಕೇಳಿಕೊಂಡರೆ ನನ್ನ ತಂದೆ ಹನ್ನೆರಡು ಸಾವಿರಕ್ಕಿಂತ ಹೆಚ್ಚು ದೇವದೂತರನ್ನು ಕಳಿಸಿಕೊಡುತ್ತಾನೆ. ಮತ್ತಾಯ ಇಪ್ಪತ್ತಾರು ಐವತ್ಮೂರು. ಆದರೆ ಯೇಸುಕ್ರಿಸ್ತರು ಬಲಿಯಾಗದಿದ್ದರೆ ಮನುಕುಲದ ಪಾಪಕ್ಕೆ ವಿಮೋಚನೆ ಸಿಗುತ್ತಿರಲಿಲ್ಲ. ಮನುಷ್ಯನನ್ನು ಸಾವಿನಿಂದ ಮತ್ತು ಪಾಪದ ಶಿಕ್ಷೆಯಿಂದ ಉಳಿಸಲು ಯೇಸುಕ್ರಿಸ್ತರು ಆ ನೋವನ್ನು ತಾನೇ ಅನುಭವಿಸಲು ನಿರ್ಧರಿಸಿದರು. ಇದು ದೇವರ ಮಹಾನ್ ಪ್ರೀತಿಯ ಸಂಕೇತ. ಸ್ನೇಹಿತರೆ, ಸತ್ಯವೇದದ ಸಾರಾಂಶವೇನೆಂದರೆ ಇಂದು ದೇವರು ನಿಮ್ಮಿಂದ ಪ್ರಾಣಿ ಬಲಿಯನ್ನು ಬಯಸುತ್ತಿಲ್ಲ, ಬದಲಾಗಿ ನಿಮ್ಮ ಹೃದಯದ ಬದಲಾವಣೆ ಮತ್ತು ಪ್ರೀತಿಯನ್ನು ಬಯಸುತ್ತಿದ್ದಾನೆ. ಯೇಸು ಕ್ರಿಸ್ತರು ನಮಗಾಗಿ ಪ್ರಾಣ ನೀಡಿರುವುದರಿಂದ ನಾವು ನೇರವಾಗಿ ಪ್ರಾರ್ಥನೆಯ ಮೂಲಕ ದೇವರನ್ನು ತಲುಪಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಿಮಗೆ ಯಾವುದಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಆಮೇನ್.